ಮೋದಿ ಸರ್ಕಾರದ ಚುನಾವಣಾ ಬಾಂಡ್ ಯೋಜನೆಯನ್ನ ಸುಪ್ರೀಂ ಕೋರ್ಟ್ ರದ್ದುಪಡಿಸಿದೆ. ಅದನ್ನ ಅಸಂವಿಧಾನಿಕ ಅಂತ ಕೋರ್ಟ್ ಹೇಳಿದೆ. ಆದ್ರೆ ಮೋದಿ ಸರ್ಕಾರ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರವರೆಗಿನ ಅವಧಿಯಲ್ಲಿ ಅಂತಹದೊಂದು ಅತ್ಯಂತ ಅಸಂವಿಧಾನಿಕ ಅಕ್ರಮ ವ್ಯವಸ್ಥೆಯ ಮೂಲಕನೇ ಬಿಜೆಪಿಗಾಗಿ ಪಡೆದದ್ದು ಆರು ಸಾವಿರದ ಐನೂರ ಎಪ್ಪತ್ತು ಕೋಟಿ ರೂಪಾಯಿ. ಈ ಮೊತ್ತ ಚುನಾವಣಾ ಬಾಂಡ್ಗಳ ಮಾರಾಟದಿಂದ ಸಂಗ್ರಹವಾಗಿದ್ದ ಒಟ್ಟು ಮೊತ್ತದ ಅರ್ಧಕ್ಕಿಂತಲೂ ಹೆಚ್ಚು. ಚುನಾವಣಾ ಬಾಂಡ್ ಬಗ್ಗೆ ಆಕ್ಷೇಪಗಳನ್ನೆತ್ತಿ ಸಲ್ಲಿಕೆಯಾಗಿದ್ದಂತಹ ಅರ್ಜಿಗಳ ವಿಚಾರಣೆ ವೇಳೆ ರಾಜಕೀಯ ಪಕ್ಷಗಳಿಗೆ ಹಣ ಎಲ್ಲಿಂದ ಬರುತ್ತೆ ಅಂತ ತಿಳಿಯುವಂತಹ ಹಕ್ಕು ಜನರಿಗೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದ್ ಕೂಡ ಇದೇ ಮೋದಿ ಸರ್ಕಾರ. ಪ್ರಧಾನಮಂತ್ರಿ ಅಲ್ಲ ನಾನು, ನಾನು ಜನರ ಪ್ರಧಾನ ಸೇವಕ, ನಾನು ಜನರ ಸೊತ್ತು ಜತನದಿಂದ ಕಾಪಾಡುವಂಥ ಚೌಕಿದಾರ ಅಂತೆಲ್ಲ ಹೇಳೋ ಮೋದಿ ಸರ್ಕಾರ ಮಾಡಿರುವಂತಹ ಕೆಲಸ ಇದು. ಜನರನ್ನ ಕತ್ತಲೆಯಲ್ಲಿಟ್ಟು ಕಾರ್ಪೊರೇಟ್ ವಲಯದಿಂದ ಬಿಜೆಪಿಗೆ ಕೋಟಿ ಕೋಟಿ ಬಾಚ್ತಾ ಇತ್ತು ಮೋದಿ ಸರ್ಕಾರ. ಹೇಗ್ ಬಿಜೆಪಿಗೆ ಕೋಟಿ ಕೋಟಿ ದೇಣಿಗೆ ಬರ್ತಾ ಇತ್ತು ಮತ್ತದು ಎಲ್ಲಿಂದ ಬರ್ತಾ ಇತ್ತು? ಹೀಗೆ ಕೋಟಿ ಕೋಟಿ ದೇಣಿಗೆ ಪಡೆಯೋದಿಕ್ಕೂ ಮೋದಿ ಸರ್ಕಾರ ಇಡಿ ಅಂತಹ ತನಿಖಾ ಸಂಸ್ಥೆಗಳನ್ನ ಅಸ್ತ್ರವಾಗಿ ಬಳಸ್ತಾ ಇತ್ತ? The news minute ಹಾಗೂ ನ್ಯೂಸ್ ಲಾಂಡ್ರಿ ಜಂಟಿಯಾಗಿ ಮಾಡಿರುವಂತಹ ತನಿಖಾ ವರದಿ ಈ ಕುರಿತ ಹಲವು ರಹಸ್ಯಗಳನ್ನ ಹೊರಹಾಕಿದೆ. ಬಿಜೆಪಿ ಬೊಕ್ಕಸಕ್ಕೆ ಹೀಗೆ ಕೋಟಿಗಟ್ಟಲೆ ಹರಿದು ಬರ್ತಾ ಇದ್ದಿದ್ರೆ ಹಿಂದಿನ ಆಟ ಎಂಥದ್ದಿರಬಹುದು ಅನ್ನುವಂಥದ್ದನ್ನ ದಾಖಲೆಗಳನ್ನ ಆಧರಿಸಿ ಆ ಒಂದು ತನಿಖಾ ವರದಿ ಬಯಲು ಮಾಡಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರವರೆಗಿನ ಅವಧಿಯ ಚುನಾವಣಾ ಆಯೋಗದ ದಾಖಲೆಗಳು, ಕೇಸ್ ಫೈಲ್ಗಳು, ಹಣಕಾಸು ಸ್ಟೇಟ್ಮೆಂಟ್ಗಳು, ಕೇಂದ್ರೀಯ ಏಜೆನ್ಸಿಗಳ ಸಮೀಕ್ಷೆಗಳನ್ನ ಈ ತನಿಖಾ ವರದಿ ಉಲ್ಲೇಖ ಮಾಡಿದೆ. ಅವೆಲ್ಲವುಗಳ ವಿಶ್ಲೇಷಣೆಯಲ್ಲಿ ಕಂಡುಕೊಂಡಿರುವಂತಹ ಸತ್ಯಗಳನ್ನ ಈ ತನಿಖಾ ವರದಿ ಜನರ ಎದುರಿಟ್ಟಿದೆ. ಪ್ರತೀಕ್ ಗೋಯಲ್, ಕೋರಾ ಅಬ್ರಹಾಂ, ನಂದಿನಿ ಚಂದ್ರಶೇಖರ್ ಹಾಗೂ ಬಸಂತ್ ಕುಮಾರ್ ಅವರು ಜೊತೆಯಾಗಿ ಈ ಒಂದು ತನಿಖಾ ವರದಿಯನ್ನ ಮಾಡಿದ್ದಾರೆ. ಮೊದಲಿಗೆ ಕೆಲವು ಮುಖ್ಯ ಅಂಶಗಳನ್ನ ನಾವು ನೋಡೋದಾದ್ರೆ, ತನಿಖಾ ವರದಿ ಬಹಿರಂಗವಾಗಿರುವಂತೆ ಬಿಜೆಪಿಗೆ ಮೂರ್ನೂರ ಮೂವತ್ತೈದು ಕೋಟಿ ದೇಣಿಗೆ ನೀಡಿದಂತಹ ಕನಿಷ್ಠ ಮೂವತ್ತು ಕಂಪನಿಗಳು ಇಡಿ ಐಟಿ ಕ್ರಮವನ್ನು ಎದುರಿಸ್ತಾ ಇದ್ವು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಅವಧಿಯಲ್ಲಿ ಬಿಜೆಪಿಗೆ ಸುಮಾರು ಮೂರ್ನೂರ ಮೂವತ್ತೈದು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿದಂತಹ ಮೂವತ್ತು ಕಂಪನಿಗಳು ಅದೇ ಅವಧಿಯಲ್ಲಿಯೇ ಕೇಂದ್ರ ತನಿಖಾ ಏಜೆನ್ಸಿಗಳ ಕ್ರಮವನ್ನು ಎದುರಿಸಿದ್ವು. ಈ ಐದು ವರ್ಷಗಳ ಅವಧಿಯಲ್ಲಿ ಒಟ್ಟು ನೂರ ಎಂಬತ್ತೇಳು ಪಾಯಿಂಟ್ ಐದು ಎಂಟು ಕೋಟಿ ರೂಪಾಯಿಗಳನ್ನ ಬಿಜೆಪಿಗೆ ನೀಡಿದಂತಹ ಇಪ್ಪತ್ಮೂರು ಕಂಪನಿಗಳು ಎರಡ್ ಸಾವಿರದ ಹದಿನಾಲ್ಕರಿಂದ ದಾಳಿ ನಡೆದಂತಹ ವರ್ಷದವರೆಗೆ ಬಿಜೆಪಿಗೆ ಯಾವುದೇ ದೇಣಿಗೆಯನ್ನ ನೀಡಿರಲಿಲ್ಲ. ಈ ಪೈಕಿ ಕನಿಷ್ಠ ನಾಲ್ಕು ಕಂಪನಿಗಳು ತನಿಖಾ ಸಂಸ್ಥೆಗಳ ದೃಷ್ಟಿ ತಮ್ಮ ಮೇಲೆ ಬಿದ್ದ ಬಳಿಕ ನಾಲ್ಕು ತಿಂಗಳ ಒಳಗೆ ಒಟ್ಟು ಒಂಬತ್ತು ಪಾಯಿಂಟ್ ಸೊನ್ನೆ ಐದು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿತು.
ಬಿಜೆಪಿಗೆ ಆಗ್ಲೇ ದೇಣಿಗೆ ನೀಡ್ತಿದ್ದಂತಹ ಕಂಪನಿಗಳಲ್ಲಿ ಕನಿಷ್ಠ ಆರು ಕಂಪನಿಗಳು ತನಿಖಾ ಸಂಸ್ಥೆಗಳ ದಾಳಿ ಮತ್ತು ಶೋಧದ ನಂತರದ ತಿಂಗಳುಗಳಲ್ಲಿ ಹೆಚ್ಚಿನ ಮೊತ್ತದ ದೇಣಿಗೆಯನ್ನ ನೀಡಿದ್ವು. ಈ ಹಿಂದೆ ಪ್ರತಿ ವರ್ಷವೂ ಬಿಜೆಪಿಗೆ ದೇಣಿಗೆ ನೀಡ್ತಿದ್ದಂತಹ ಬೇರೆ ಆರು ಕಂಪನಿಗಳು ಒಂದು ವರ್ಷ ದೇಣಿಗೆ ನೀಡೋದನ್ನ ತಪ್ಪಿಸಿದಂತಹ ಕಾರಣಕ್ಕೇನೆ ತನಿಖಾ ಸಂಸ್ಥೆಗಳ ಕ್ರಮವನ್ನ ಎದುರಿಸಬೇಕಾಗಿ ಬಂದಿತ್ತು. ಮೂವತ್ತು ಕಂಪನಿಗಳ ಪಟ್ಟಿಯಲ್ಲಿರದ ಆದ್ರೆ ಬಿಜೆಪಿಗೆ ದೇಣಿಗೆ ನೀಡುವಂತಹ ಕನಿಷ್ಠ ಮೂರು ಕಂಪನಿಗಳು ಅದಕ್ಕೆ ಪ್ರತಿಯಾಗಿ ಕೇಂದ್ರ ಸರ್ಕಾರದಿಂದ ಲಾಭ ಪಡೆದಿವೆ ಅನ್ನುವಂತಹ ಆರೋಪಗಳಿವೆ. ಬಿಜೆಪಿಗೆ ದೇಣಿಗೆ ನೀಡ್ತಿದ್ದಂತಹ ಇಷ್ಟು ಕಂಪನಿಗಳಲ್ಲಿ ಮೂರು ಕಂಪನಿಗಳು ಮಾತ್ರ ಆ ಐದು ವರ್ಷಗಳ ಅವಧಿಯಲ್ಲಿ ಕಾಂಗ್ರೆಸ್ಗೆ ದೇಣಿಗೆಯನ್ನ ನೀಡಿವೆ ಅನ್ನೋದನ್ನ ಈ ತನಿಖಾ ವರದಿ ಕಂಡುಕೊಂಡಿದೆ. ತನಿಖಾ ವರದಿ ಪತ್ತೆ ಮಾಡಿರುವಂತೆ ಒಂದು ವಿಚಾರವಂತೂ ಇಲ್ಲಿ ಸ್ಪಷ್ಟ ಆಗತ್ತೆ. ಬಿಜೆಪಿ ಇಷ್ಟೊಂದು ಶ್ರೀಮಂತ ಪಕ್ಷವಾದದ್ದು ಸುಮ್ ಸುಮ್ನೆ ಅಲ್ಲ. ಬಿಜೆಪಿಯ ಈ ಏರುಗತಿಯ ಹಿಂದೆ ಚುನಾವಣಾ ಬಾಂಡ್ಗಳಿದ್ದದ್ದು ಮಾತ್ರ ಅಲ್ಲ, ವ್ಯವಸ್ಥಿತವಾಗಿ ಅದು ಕಾರ್ಪೊರೇಟ್ ಕಂಪನಿಗಳ ಮೇಲೆ ಹಿಡಿತ ಸಾಧಿಸಿತ್ತು. ಅವನ್ನ ಮಣಿಸೋದಿಕ್ಕೆ ತನಿಖಾ ಏಜೆನ್ಸಿಗಳನ್ನ ಅಸ್ತ್ರವಾಗಿ ಬಳಸಿತ್ತು. ಬಿಜೆಪಿಗೆ ಕಾರ್ಪೊರೇಟ್ ದೇಣಿಗೆ ಹರಿದು ಬರುವಲ್ಲಿ ಕಾಲ ಕಾಲಕ್ಕೆ ನಡೆದಂತಹ ರೇಡ್ಗಳ ದೊಡ್ಡ ಪಾತ್ರ ಇತ್ತು. ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಿನ ಹಣ ಕೇವಲ ಒಂದು ಪಕ್ಷಕ್ಕೆ ಮಾತ್ರನೇ ಹೋಗಿದೆ, ಅಂದ್ರೆ ಬಿಜೆಪಿಗೆ ಮಾತ್ರನೇ ಹರಿದು ಬಂದಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಆಡಳಿತಾರೂಢ ಬಿಜೆಪಿ ನಿರಂತರವಾಗಿ ಇತರ ಪಕ್ಷಗಳಿಗಿಂತ ಹೆಚ್ಚು ದೇಣಿಗೆಯನ್ನು ಪಡಿತಾ ಇರೋದು ಹೇಗೆ ಅನ್ನೋದರ ವರದಿಗಳು ಬಂದಿದ್ದಿದೆ. ಚುನಾವಣಾ ಬಾಂಡ್ಗಳಿಗೂ ಮುಂಚಿನಿಂದ ಇರುವಂತಹ ಚುನಾವಣಾ ಟ್ರಸ್ಟ್ಗಳ ಮೂಲಕ ಕೂಡ ಹೆಚ್ಚು ಹಣ ಪಡ್ಕೊಂಡಿರೋದು ಬಿಜೆಪಿನೇ. ಯು ಪಿ ಅವಧಿಯಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಾಗಿನಿಂದಲೂ ಚುನಾವಣಾ ಟ್ರಸ್ಟ್ ಯೋಜನೆಯ ಮೂಲಕ ಬಿಜೆಪಿಗೇನೆ ಹೆಚ್ಚು ಲಾಭ ಆಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ವಿವಿಧ ಚುನಾವಣೆ ಟ್ರಸ್ಟ್ಗಳ ಮೂಲಕ ಬಿಜೆಪಿ ಸಾವಿರದ ಎಂಟುನೂರ ತೊಂಬತ್ಮೂರು ಕೋಟಿ ರೂಪಾಯಿ ಪಡೆದಿದೆ. ಚುನಾವಣಾ ಆಯೋಗದ ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಚುನಾವಣಾ ಟ್ರಸ್ಟ್ಗಳಿಂದ ಬಂದಂತಹ ಒಟ್ಟು ದೇಣಿಗೆಯ ಶೇಕಡ ಎಪ್ಪತ್ತರಷ್ಟು ಬಿಜೆಪಿಗೇನೆ ಬಂದಿದೆ. ಚುನಾವಣಾ ಬಾಂಡ್ಗಳ ಮೂಲಕವೂ ಬಿಜೆಪಿನೇ ಹೆಚ್ಚು ಲಾಭ ಗಳಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಇದು ಸುಮಾರು ಸಾವಿರದ ಮೂರ್ನೂರು ಕೋಟಿ ರೂಪಾಯಿಗಳನ್ನ ಪಡೆದಿದೆ. ಅಂದ್ರೆ ಅದೇ ಅವಧಿಯಲ್ಲಿ ಕಾಂಗ್ರೆಸ್ ಪಡೆದದಕ್ಕಿಂತ ಏಳು ಪಟ್ಟು ಹೆಚ್ಚು. ಈ ಅವಧಿಯಲ್ಲಿ ಬಿಜೆಪಿಗೆ ಬಂದಂತಹ ದೇಣಿಗೆಗಳಲ್ಲಿ ಶೇಕಡ ಅರವತ್ತೊಂದರಷ್ಟು ಹಣ ಚುನಾವಣಾ ಬಾಂಡ್ಗಳ ಮೂಲಕನೇ ಬಂದಿದೆ. ಎರಡ್ ಸಾವಿರದ ಹದಿನೆಂಟು ಮತ್ತು ಇಪ್ಪತ್ತೆರಡರ ಅವಧಿಯಲ್ಲಿ ಚುನಾವಣಾ ಬಾಂಡ್ಗಳ ಮೂಲಕ ನೀಡಲಾದಂತಹ ಒಟ್ಟು ದೇಣಿಗೆಗಳಲ್ಲಿ ಸುಮಾರು ಶೇಕಡ ಐವತ್ತೇಳರಷ್ಟು ಬಿಜೆಪಿಯ ಪಾಲಾಗಿದೆ. ಹೀಗೆ ದೇಣಿಗೆಗಳಲ್ಲಿನ ಸಿಂಹಪಾಲನ ಬಿಜೆಪಿನೇ ಪಡೀತಾ ಬಂದಿದೆ. ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಒಟ್ಟು ಎಂಟುನೂರ ಐವತ್ತು ಪಾಯಿಂಟ್ ನಾಲ್ಕು ಕೋಟಿ ದೇಣಿಗೆ ಬಂದಿದ್ದು, ಬಿಜೆಪಿ ಒಂದಕ್ಕೇನೆ ಏಳ್ನೂರ ಹತ್ತೊಂಬತ್ತು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಹೋಗಿದೆ. ಈ ಮಧ್ಯ ಸರ್ಕಾರ ಬಿಡುಗಡೆ ಮಾಡಿದಂತಹ ಎಲೆಕ್ಟೋರಲ್ ಬಾಂಡ್ಗಳ ಸಂಖ್ಯೆಯಲ್ಲಿ ಹೆಚ್ಚಳ ಕಂಡುಬಂತು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗಿನ ವಿತ್ತೀಯ ವರ್ಷದಲ್ಲಿ ಒಟ್ಟು ಎರಡ್ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಮೌಲ್ಯದ ಎಲೆಕ್ಟೋರಲ್ ಬಾಂಡ್ಗಳನ್ನ ಮಾರಾಟ ಮಾಡಲಾಗಿತ್ತು. ಸಂಸತ್ತಿನಲ್ಲಿ ಸರ್ಕಾರ ನೀಡಿರುವಂತಹ ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಹದಿನೆಂಟರಿಂದ ಹದಿನಾರು ಸಾವಿರದ ಐನೂರ ಹದಿನೆಂಟು ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನ ಮಾರಾಟ ಮಾಡಲಾಗಿದೆ. ಈ ಬಾಂಡ್ಗಳನ್ನ ಖರೀದಿ ಮಾಡಿದವರು ಯಾರು?
ಎರಡ್ ಸಾವಿರದ ಹದಿನೆಂಟರಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಒಂದು ಸಾವಿರ ಮುಖಬೆಲೆಯ ಬಾಂಡ್ಗಳ ಮಾರಾಟದ ಪ್ರಮಾಣ ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಮಾತ್ರ. ಆದರೆ ಒಂದು ಕೋಟಿ ಮೌಲ್ಯದ ಬಾಂಡ್ಗಳು ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಒಂದರಷ್ಟು ಮಾರಾಟ ಆಗಿವೆ. ಲೋಕೇಶ್ ಬಾತ್ರಾ ಅವರು ಆರ್ ಟಿ ಐ ಮೂಲಕ ಪಡೆದಿರುವಂತಹ ಮಾಹಿತಿ ಇದು. ಈ ದೇಣಿಗೆಗಳ ಹಿಂದೆ ಕಾರ್ಪೊರೇಟ್ ಸಂಸ್ಥೆಗಳು, ವ್ಯಕ್ತಿಗಳು ಅಥವಾ ಶೆಲ್ ಕಂಪನಿಗಳು ಇರುವಂತಹ ಸಾಧ್ಯತೆ ಇದೆ ಅಂತ ಹೇಳುತ್ತೆ ಈ ತನಿಖಾ ವರದಿ. ಚುನಾವಣಾ ಬಾಂಡ್ಗೂ ಹಿಂದಿದ್ದಂತಹ ಚುನಾವಣಾ ಟ್ರಸ್ಟ್ ವ್ಯವಸ್ಥೆ ಬಹುತೇಕ ಅಳಿವಿನ ಹಾದಿಯಲ್ಲಿದ್ರು ಭಾರತಿ ಗ್ರೂಪ್ ಸ್ಥಾಪಿಸಿದಂತಹ ಪ್ರುಡೆಂಟ್ ಎಲೆಕ್ಟರಲ್ ಟ್ರಸ್ಟ್ ಮಾತ್ರ ಇನ್ನೂ ಉಳಿದುಕೊಂಡಿದೆ. ದೊಡ್ಡ ದೊಡ್ಡ ಕಂಪನಿಗಳು ಪ್ರುಡೆಂಟ್ಗೆ ನೂರಾರು ಕೋಟಿ ದೇಣಿಗೆಯನ್ನ ನೀಡಿದ್ದು, ಆ ಹಣದ ಬಹುಪಾಲು ಕೂಡ ಬಿಜೆಪಿಗೇನೆ ಹೋಗಿದೆ. ಇತರ ಚುನಾವಣಾ ಟ್ರಸ್ಟ್ಗಳು ನಿಷ್ಕ್ರಿಯವಾಗಿರುವಾಗ ಪ್ರುಡೆಂಟ್ ಮಾತ್ರ ಯಾಕೆ ಇನ್ನೂ ದೇಣಿಗೆಯನ್ನು ಸ್ವೀಕರಿಸೋದನ್ನ ಮುಂದುವರಿಸಿದೆ? ಮತ್ತು ಚುನಾವಣಾ ಬಾಂಡ್ ವ್ಯವಸ್ಥೆ ಬಂದ ನಂತರವೂ ಕೆಲವು ಕಂಪನಿಗಳು ಚುನಾವಣಾ ಟ್ರಸ್ಟ್ಗಳನ್ನೇ ದೇಣಿಗೆ ನೀಡೋದಕ್ಕೆ ಆಯ್ಕೆ ಮಾಡ್ಕೊಳ್ತಾ ಇದ್ದದ್ದು ಯಾಕೆ? ಈ ಹಲವು ಪ್ರಶ್ನೆಗಳಿಗೂ ತನಿಖಾ ವರದಿ ಉತ್ತರ ಹುಡುಕಿದೆ. ಇದನ್ನೆಲ್ಲ ನೋಡ್ತಾ ಹೋದಾಗ ಇಷ್ಟು ದೊಡ್ಡ ಮೊತ್ತದ ದೇಣಿಗೆ ಬಿಜೆಪಿಗೆ ಹರಿದು ಬಂದಿದ್ರ ಹಿಂದೆ ಸುಲಿಗೆಗಿಂತ ಯಾವ ಲೆಕ್ಕದಲ್ಲೂ ಕಡಿಮೆ ಇಲ್ಲದ ನಡೆಯೇ ಇದ್ದದ್ದು ಗಮನಕ್ಕೆ ಬರುತ್ತೆ. ಮೋದಿ ಸರ್ಕಾರ ತಂದಿದ್ದಂತಹ ಚುನಾವಣಾ ಬಾಂಡ್ ಯೋಜನೆ ಪಾರದರ್ಶಕವಾಗಿಲ್ಲ ಅನ್ನುವಂಥ ಆತಂಕ ಮೊದಲಿನಿಂದಲೂ ಇತ್ತು. ಯೋಜನೆಯನ್ನ ಫೆಬ್ರವರಿ ಹದಿನೈದರಂದು ರದ್ದು ಮಾಡುವಾಗ ಸುಪ್ರೀಂ ಕೋರ್ಟ್ ಕೂಡ ಇದು ಕ್ವಿಡ್ ಪ್ರೋಕೋಗೆ ಅಂದ್ರೆ ಕೊಡುಕೊಳ್ಳುವಿಕೆಗೆ ಕಾರಣ ಆಗಬಹುದು ಅಂತ ಎಚ್ಚರಿಸಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಒಂದು ಕೋಟಿ ಅಥವಾ ಅದಕ್ಕಿಂತ ಹೆಚ್ಚು ದೇಣಿಗೆ ನೀಡಿದಂತಹ ಕಂಪನಿಗಳ ಪಟ್ಟಿಯನ್ನ ನ್ಯೂಸ್ ಲಾಂಡ್ರಿ ಮತ್ತು the news minute ಪರಿಶೀಲನೆಗೆ ಒಳಪಡಿಸಿದೆ. ಹಾಗೆ ಪರಿಶೀಲಿಸಿದಾಗ ಎರಡು ಟ್ರೆಂಡ್ಗಳು ಕಂಡು ಬಂದಿವೆ. ಒಂದು, ಬಿಜೆಪಿಗೆ ಬಹುದೊಡ್ಡ ಮೊತ್ತದ ದೇಣಿಗೆ ನೀಡಿದಂತಹ ಕಂಪನಿಗಳ ಮೇಲೂ ಇಡಿ ಐ ಟಿಗಳಂತಹ ತೂಗುಗತ್ತಿ ಇದ್ದೇ ಇತ್ತು. ಎರಡನೇದು, ಆ ಕಂಪನಿಗಳ ಮೇಲೆ ಇಡಿ I T raid ನಡೆದ ಬಳಿಕ ಅವು ಕೊಡುವಂತಹ ದೇಣಿಗೆಯ ಮೊತ್ತದಲ್ಲಿ ಹೆಚ್ಚಳ ಆಯಿತು ಹಾಗೂ ದೇಣಿಗೆ ನಿಲ್ಲಿಸಿದಂತಹ ಕಂಪನಿಗಳು ಇಡಿ I T ರೇಡ್ಗೆ ಒಳಗಾಗೋ ಹಾಗಾಯಿತು. ಬಿಜೆಪಿಗೆ ದೇಣಿಗೆ ನೀಡಿಯೂ ಕೂಡ ಇಡಿ I T ಭಯದಲ್ಲಿಯೇ ಇದ್ದಂತಹ ಆ ಮೂವತ್ತು ಕಂಪನಿಗಳು ಯಾವುವು, ಅವುಗಳ ಮೇಲೆ ಬಂದಿದ್ದಂತಹ ಆರೋಪಗಳು ಏನಿದ್ವು? ಮೊದಲನೇದಾಗಿ ಸೋಮ್ ಡಿಸ್ಟಿಲರೀಸ್. ಮಧ್ಯಪ್ರದೇಶ ಮೂಲದ ಜೆ ಕೆ ಅರೋರಾ ಮತ್ತು ಎ ಕೆ ಅರೋರಾ ಒಡೆತನದ ಈ ಕಂಪನಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಬಿಜೆಪಿಗೆ ರೂಪಾಯಿ ನಾಲ್ಕು ಪಾಯಿಂಟ್ ಎರಡು ಐದು ಕೋಟಿ ದೇಣಿಗೆಯನ್ನ ನೀಡಿತ್ತು. ಆದರೆ ಮುಂದಿನ ಹಣಕಾಸು ವರ್ಷದಲ್ಲಿ ಯಾವುದೇ ದೇಣಿಗೆಯನ್ನ ನೀಡಿರಲಿಲ್ಲ. ಜುಲೈ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಿಎಸ್ಟಿ ಗುಪ್ತಚರ ಅಧಿಕಾರಿಗಳು ಅರೋರಾ ಸೋದರರನ್ನ ಅರೆಸ್ಟ್ ಮಾಡಿದ್ರು. ಎಂಟು ಕೋಟಿ ರೂಪಾಯಿಗಳ ತೆರಿಗೆ ವಂಚನೆ ಆರೋಪವನ್ನು ಹೊರಿಸಲಾಗಿತ್ತು. ಜಾಮೀನು ಅರ್ಜಿಯನ್ನು ಎರಡು ಬಾರಿ ತಿರಸ್ಕರಿಸಿದ ನಂತರ ಜಾಮೀನನ್ನ ನೀಡಲಾಯಿತು. ಬಿಡುಗಡೆಯಾದ ಹತ್ತೇ ದಿನಗಳಲ್ಲಿ ಕಂಪನಿ ಬಿಜೆಪಿಗೆ ಒಂದು ಕೋಟಿ ರೂಪಾಯಿಗಳ ದೇಣಿಗೆಯನ್ನ ನೀಡಿತು. ಅದೇ ಹಣಕಾಸು ವರ್ಷದಲ್ಲಿ ಮತ್ತೆ ಒಂದು ಕೋಟಿಯನ್ನು ಎರಡು ಕಂತುಗಳಲ್ಲಿ ಕೊಡ್ತು.
ಮೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಎರಡು ಕೋಟಿ ದೇಣಿಗೆಯನ್ನು ಬಿಜೆಪಿಗೆ ನೀಡಿತು. ಆದರೆ ಐದು ತಿಂಗಳ ನಂತರ ಭಾರತ ಸ್ಪರ್ಧಾತ್ಮಕ ಆಯೋಗದ ರೇಡ್ ಆಯಿತು. ಬೆಲೆ ನಿಗದಿಯಲ್ಲಿ ಅಕ್ರಮ ಎಸಗಿದ ಆರೋಪವನ್ನು ಮಾಡಲಾಯಿತು. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ಬಿಜೆಪಿಗೆ ಇನ್ನೂ ಒಂದು ಕೋಟಿ ರೂಪಾಯಿಗಳನ್ನು ಆ ಕಂಪನಿ ದೇಣಿಗೆ ನೀಡಿತು. ಆದರೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ವಿಧಾನಸಭೆ ಚುನಾವಣೆಯ ನಡುವೆಯೇ ಐಟಿ ಇಲಾಖೆಯಿಂದ ಶೋಧ ನಡೆಯಿತು. ಕಂಪನಿ ವಿರುದ್ಧದ ಪ್ರಕರಣದ ತನಿಖೆ ಬಾಕಿ ಇದೆ. ಸೋಮ್ ಡಿಸ್ಟಿಲರೀಸ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕಾಂಗ್ರೆಸ್ಗೆ ಒಂದು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಿತ್ತು. ಎರಡನೇದಾಗಿ S N J distilleries, ಡಿಎಂಕೆಯ M ಕರುಣಾನಿಧಿಗೆ ಆಪ್ತರಾಗಿದ್ದಂಥ S N ಜಯಮುರುಗನ್ ಒಡೆತನದ ಈ ಕಂಪನಿ ಮೇ ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ನಲ್ಲಿ ಐಟಿ ದಾಳಿ ನಡೆಯಿತು. ನಾಲ್ಕು ತಿಂಗಳ ನಂತರ ಅದು ಬಿಜೆಪಿಗೆ ಒಂದು ಪಾಯಿಂಟ್ ಸೊನ್ನೆ ಐದು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಿತು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿಗೆ ಮತ್ತೆ ಆರು ಕೋಟಿ ರೂಪಾಯಿಗಳನ್ನ ನೀಡಿತು. ತಮಿಳುನಾಡು ಚುನಾವಣೆಗೆ ಸ್ವಲ್ಪ ಮೊದಲು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಐಟಿ ಶೋಧ ನಡೆಯಿತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಕಂಪನಿ ಪ್ರುಡೆಂಟ್ ಎಲೆಕ್ಟರಲ್ ಟ್ರಸ್ಟ್ಗೆ ಐದು ಕೋಟಿ ರೂಪಾಯಿ ನೀಡಿತು. ಪ್ರುಡೆಂಟ್ ಟ್ರಸ್ಟ್ ತನ್ನ ಬಹುಪಾಲು ಹಣವನ್ನ ಬಿಜೆಪಿಗೆ ದೇಣಿಗೆಯಾಗಿ ನೀಡುತ್ತೆ. ಮೂರನೇದಾಗಿ I R B infrastructure developers limited, Mumbai ಮೂಲದ ಕಂಪನಿ ಕಳೆದ ದಶಕದಲ್ಲಿ ಬಿಜೆಪಿಗೆ ಹೆಚ್ಚು ದೇಣಿಗೆಯನ್ನ ನೀಡಿದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಎರಡು ಪಾಯಿಂಟ್ ಮೂರು ಕೋಟಿ ಮತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿಯನ್ನ ನೀಡಿದೆ. ಭೂ ಕಬಳಿಕೆ ಮತ್ತು ವಂಚನೆ ಆರೋಪದಲ್ಲಿ ಸಿಬಿಐ ಪುಣೆ ಮತ್ತು ಮುಂಬೈನಲ್ಲಿ ಕಂಪನಿಯ ಮೇಲೆ ರೇಡ್ ಮಾಡಿದ ಮೇಲಂತೂ ಅದೇ ವರ್ಷದಲ್ಲಿ ದೇಣಿಗೆಯಲ್ಲಿ ತೀವ್ರ ಏರಿಕೆ ಆಯಿತು. ಕಂಪನಿಯ ಎರಡು ಅಂಗಸಂಸ್ಥೆಗಳಾದ ಮಾಡರ್ನ್ ರೋಡ್ ಮೇಕರ್ಸ್ ಮತ್ತು ಐಡಿಯಲ್ ರೋಡ್ ಬಿಲ್ಡರ್ಸ್ ಕೂಡ ಬಿಜೆಪಿಗೆ ಎಂಬತ್ನಾಲ್ಕು ಕೋಟಿ ರೂಪಾಯಿಯನ್ನ ನೀಡಿವೆ. ಮಾಡರ್ನ್ ರೋಡ್ ಮೇಕರ್ಸ್ ಕಾಂಗ್ರೆಸ್ಗೂ ಕೂಡ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಐದು ಕೋಟಿ ರೂಪಾಯಿಯನ್ನ ನೀಡಿತ್ತು. ನಾಲ್ಕನೇದಾಗಿ ಅಸ್ಟ್ರಲ್ ಲಿಮಿಟೆಡ್, ಅಹಮದಾಬಾದ್ ಮೂಲದ ಕಂಪನಿಯ ಮೇಲೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರೇಡ್ ಆದ ಎರಡು ತಿಂಗಳ ನಂತರ ಅದು ಬಿಜೆಪಿಗೆ ಒಂದು ಕೋಟಿ ರೂಪಾಯಿಯನ್ನ ನೀಡಿತು. ಐದು, ಶ್ರೀ ಸಿಮೆಂಟ್ಸ್, ಕೋಲ್ಕತ್ತಾ ಮೂಲದ ಕಂಪನಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿಜೆಪಿಗೆ ಹನ್ನೆರಡು ಕೋಟಿ ರೂಪಾಯಿಗಳನ್ನ ನೀಡಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಯಾವುದೇ ದೇಣಿಗೆಯನ್ನ ನೀಡಿರಲಿಲ್ಲ. ಕಳೆದ ವರ್ಷ ಜೂನ್ನಲ್ಲಿ I T raid ಆಯಿತು. ಇಪ್ಪತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ತೆರಿಗೆ ವಂಚನೆ ಆರೋಪವನ್ನ ಮಾಡಲಾಯಿತು. ಒಂದು ತಿಂಗಳ ನಂತರ ಜುಲೈ ಹನ್ನೊಂದರಂದು ಕಂಪನಿ ವಿರುದ್ಧ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ ತನಿಖೆಗೆ ಆದೇಶವನ್ನ ಹೊರಡಿಸಿತು. ಕಂಪನಿಯನ್ನ ಅದಾನಿ ಒಡೆತನದ ಅಂಬುಜಾ ಸಿಮೆಂಟ್ ಸ್ವಾಧೀನಪಡಿಸಿಕೊಳ್ತು. ಆರು, U S V private limited, Mumbai ಮೂಲದ ಔಷಧೀಯ ಮತ್ತು ಜೈವಿಕ ತಂತ್ರಜ್ಞಾನದ ಕಂಪನಿ. ಸ್ವಾತಂತ್ರ್ಯ ಹೋರಾಟಗಾರ, ಸಮಾಜ ಸುಧಾರಕ ಮತ್ತು ಉದ್ಯಮಿ ವಿಠಲ್ ಬಾಲಕೃಷ್ಣ ಗಾಂಧಿ ಅವರು ಆರಂಭಿಸಿದಂತಹ ಈ ಕಂಪನಿಯನ್ನ ಈಗ ಅವರ ಮೊಮ್ಮಗಳು, ದೇಶದ ಎರಡನೇ ಶ್ರೀಮಂತ ಮಹಿಳೆ ಲೀನಾ ಗಾಂಧಿ ತಿವಾರಿ ನಡೆಸ್ತಾ ಇದ್ದಾರೆ. ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನೇಳರಲ್ಲಿ ಕಂಪನಿಗೆ ಸಂಬಂಧಿಸಿದ ಇಪ್ಪತ್ತು ಕಡೆಗಳಲ್ಲಿ ಐಟಿ ದಾಳಿಯಾಯಿತು. ಅದಾಗಿ ಒಂದು ತಿಂಗಳ ಒಳಗೆ ಕಂಪನಿ ಬಿಜೆಪಿಗೆ ಒಂಬತ್ತು ಕೋಟಿ ರೂಪಾಯಿಗಳನ್ನ ನೀಡಿದೆ. ಏಳು, ಕ್ರಿಸ್ಟಿ ಫ್ರೈಡ್ ಗ್ರಾಮ್, ಆಹಾರ ಸಂಸ್ಕರಣಾ ಕಂಪನಿ. ತಮಿಳುನಾಡಿನಾದ್ಯಂತ ಶಾಲೆಗಳಲ್ಲಿ ಮಧ್ಯಾಹ್ನದ ಊಟಕ್ಕೆ ಆಹಾರ ಪದಾರ್ಥಗಳನ್ನ ಪೂರೈಸುತ್ತೆ. ಇದು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಬಿಜೆಪಿಗೆ ಒಂದು ಕೋಟಿ ರೂಪಾಯಿಯನ್ನ ನೀಡಿತ್ತು. ಜುಲೈ ಎರಡ್ ಸಾವಿರದ ಹದಿನೆಂಟರಲ್ಲಿ ಐಟಿ ರೇಡ್ ಆಯಿತು. ಸಾವಿರದ ಮೂರ್ನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಅಘೋಷಿತ ಆದಾಯ ಜಪ್ತಿ ಮಾಡಲಾಯಿತು.
ಕಂಪನಿ ರಾಜಕಾರಣಿಗಳು ಮತ್ತು ಅಧಿಕಾರಿಗಳಿಗೆ ಎರಡ್ ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ನೀಡಿದೆ ಅಂತ ಆರೋಪಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಂಪನಿ ಬಿಜೆಪಿಗೆ ಒಂದು ಪಾಯಿಂಟ್ ಒಂಬತ್ತು ಆರು ಕೋಟಿ ರೂಪಾಯಿಯನ್ನ ನೀಡಿತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಮತ್ತೆ ಒಟ್ಟು ಮೂರು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿ ನೀಡಿತು. ಕಂಪನಿ ವಿರುದ್ಧದ ಪ್ರಕರಣಗಳ ಕುರಿತ ವಿಚಾರಣೆ ಮುಗಿದಿದ್ದು ತೀರ್ಪು ಬಾಕಿ ಇದೆ. ಇನ್ನು ಎಂಟು, ಯಶೋಧ ಆಸ್ಪತ್ರೆಗಳು. ಹೈದರಾಬಾದ್ ಮೂಲದ ಆಸ್ಪತ್ರೆ ಸಮೂಹ ತೆಲಂಗಾಣದ ಮಾಜಿ ಸಿಎಂ ಕೆ ಚಂದ್ರಶೇಖರ್ ರಾವ್ ಅವರ ಸಂಬಂಧಿಗಳದು. ಕೆಸಿಆರ್ ಸರ್ಕಾರ ಇದ್ದಾಗ ಅದರ ಕೃಪಾಕಟಾಕ್ಷದ ಆರೋಪವನ್ನು ಹೊತ್ತಿದಂತಹ ಕಂಪನಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಿಜೆಪಿಗೆ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿಯನ್ನ ನೀಡಿತು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಂಪನಿ ಮೇಲೆ ರೇಡ್ ಆಯಿತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹತ್ತು ಕೋಟಿ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಐದು ಲಕ್ಷ ರೂಪಾಯಿ ದೇಣಿಗೆಯನ್ನ ಅದು ಬಿಜೆಪಿಗೆ ನೀಡಿದೆ. ಇನ್ನು ಒಂಬತ್ತು, ಹೆಟೆರೋ ಫಾರ್ಮಾ. ಹೈದರಾಬಾದ್ ಮೂಲದ ಕಂಪನಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹೆಟೆರೋ ಡ್ರಗ್ಸ್ ಮೂಲಕ ಬಿಜೆಪಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ನೀಡಿತು. ಹೆಟೆರೋ ಲ್ಯಾಬ್ಸ್ ಮೂಲಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ತು ಲಕ್ಷ ಮತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಎರಡು ಲಕ್ಷವನ್ನ ನೀಡಿತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತೆರಿಗೆ ದಾಳಿ ನಡೀತು. ದಾಳಿಗೆ ಮುನ್ನ ಮತ್ತು ನಂತರ ಎರಡು ದೇಣಿಗೆಗಳಲ್ಲಿ ಬಿಜೆಪಿಗೆ ಅದು ಒಂದು ಕೋಟಿ ರೂಪಾಯಿಯನ್ನ ನೀಡಿತು. ಪ್ರುಡೆಂಟ್ ಟ್ರಸ್ಟ್ ಮೂಲಕ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐದು ಕೋಟಿ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಐದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿಯನ್ನ ನೀಡಿತು. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಕಂಪನಿ ಹೆಟೆರೋ ಲ್ಯಾಬ್ಸ್ ಮೂಲಕ ನಾಲ್ಕು ಪಾಯಿಂಟ್ ಎರಡು ಕೋಟಿ ದೇಣಿಗೆಯನ್ನ ನೀಡಿತು. I T ಅಧಿಕಾರಿಗಳು ಐನೂರ ಐವತ್ತು ಕೋಟಿ ಅಘೋಷಿತ ಆದಾಯ ಪತ್ತೆ ಹಚ್ಚಿದ್ದು ನೂರ ನಲವತ್ತೆರಡು ಕೋಟಿಗೂ ಹೆಚ್ಚು ಹಣವನ್ನ ವಶಪಡಿಸಿಕೊಂಡಿದ್ದಾರೆ. ಇನ್ನು ಹತ್ತು, ಫ್ಯೂಚರ್ ಗೇಮಿಂಗ್ ಮತ್ತು ಹೋಟೆಲ್ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್. ಮೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿನ I T ದಾಳಿ ನಂತರ ಈ ಕಂಪನಿ ಪ್ರುಡೆಂಟ್ ಎಲೆಕ್ಟೋರಲ್ ಟ್ರಸ್ಟ್ಗೆ ಅತಿ ದೊಡ್ಡ ದೇಣಿಗೆಯನ್ನ ನೀಡಿತು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅದು ನೀಡಿದಂತಹ ದೇಣಿಗೆಯ ಮೊತ್ತ ಒಂದು ನೂರು ಕೋಟಿ. ಪ್ರುಡೆಂಟ್ ಆ ವರ್ಷ ತನ್ನಲ್ಲಿನ ಒಟ್ಟು ಮೊತ್ತವಾದಂತಹ ಇನ್ನೂರ ನಲವತ್ತೈದು ಕೋಟಿ ರೂಪಾಯಿಗಳಲ್ಲಿ ಶೇಕಡ ಎಂಬತ್ನಾಲ್ಕರಷ್ಟನ್ನ ಬಿಜೆಪಿಗೆ ನೀಡಿತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಕಂಪನಿ ಬಿಜೆಪಿಗೆ ನೇರವಾಗಿ ಐದು ಕೋಟಿ ರೂಪಾಯಿಯನ್ನ ನೀಡಿತು. ಇದರ ಮಾಲೀಕ ವಿವಾದಿತ ಉದ್ಯಮಿ ಸ್ಯಾಂಟಿಗೋ ಮಾರ್ಟಿನ್ ವಿರುದ್ಧ ಸಾವಿರಾರು ಕೋಟಿ ರೂಪಾಯಿ ವಂಚನೆಯ ಹಲವಾರು ಪ್ರಕರಣಗಳಿವೆ. ಇಲ್ಲಿ ವಿಶೇಷ ಅಂದ್ರೆ ಇಷ್ಟೆಲ್ಲ ಆರೋಪ ಹೊತ್ತಿರುವಂತಹ ಸ್ಯಾಂಟಿಗೋ ಅವರ ಮಗ ಚಾರ್ಲ್ಸ್ ಜೋಸೆಫ್ ಮಾರ್ಟಿನ್ ಎರಡ್ ಸಾವಿರದ ಹದಿನೈದರಲ್ಲಿ ಬಿಜೆಪಿ ಸೇರ್ಕೊಂಡಿದ್ದಾರೆ. ಇನ್ನು ಹನ್ನೊಂದು, ಕೆಎಲ್ಎಸ್ ಡಿಸ್ಟಿಲರೀಸ್. ತಮಿಳುನಾಡಿನ ಕಂಪನಿ ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ನಲ್ಲಿ I T ದಾಳಿ ನಡೀತು. ಅದಾದ ನಂತರದ ವರ್ಷದಲ್ಲಿ ಅದು ಬಿಜೆಪಿಗೆ ಐದು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಿತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮೂರು ಕೋಟಿ ರೂಪಾಯಿಯನ್ನ ನೀಡಿತು. ಕೆಎಲ್ಎಸ್ ಡಿಸ್ಟಿಲರೀಸ್ಗೆ ಸಂಬಂಧಿಸಿದಂತಹ ರೇಂಗಾ ನಾಯಕಿ ಏಜೆನ್ಸಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎರಡು ಕಂತುಗಳಲ್ಲಿ ಬಿಜೆಪಿಗೆ ಎರಡು ಕೋಟಿ ರೂಪಾಯಿಯನ್ನ ನೀಡಿತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಎರಡು ಲಕ್ಷವನ್ನ ಅಷ್ಟೇ ನೀಡಿತು. ಇನ್ನು ಹನ್ನೆರಡು, ಚಿರಿಪಾಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಹಮದಾಬಾದ್ ಮೂಲದ ಕಂಪನಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಿಜೆಪಿಗೆ ಎರಡು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿನ ನೀಡಿದೆ. ಆದರೆ ಅದಾದ ನಂತರ ಎರಡು ವರ್ಷ ದೇಣಿಗೆಯನ್ನು ನೀಡಿರಲಿಲ್ಲ. ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರೇಡ್ ನಡೆಸಿ ಹತ್ತು ಕೋಟಿ ಹಣವನ್ನು ವಶಪಡಿಸಿಕೊಳ್ಳಲಾಯಿತು. ಅದಾದ ನಂತರ ಕಂಪನಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಿಜೆಪಿಗೆ ಎರಡು ಪಾಯಿಂಟ್ ಆರು ಒಂದು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಿತು. ಹದಿಮೂರು, ಲಲಿತಾ ಜುವೆಲ್ಲರಿ ಚೆನ್ನೈ ಮೂಲದ ಕಂಪನಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿಜೆಪಿಗೆ ಒಂದು ಕೋಟಿ ರೂಪಾಯಿಯನ್ನ ನೀಡಿತ್ತು. ಅಘೋಷಿತ ಆದಾಯದ ಆರೋಪದ ಮೇಲೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ I T raid ಬಳಿಕ ಈ ದೇಣಿಗೆ ಬಿಜೆಪಿಗೆ ಹೋಯಿತು. ಇನ್ನು ಹದಿನಾಲ್ಕು, ಅರಬಿಂದೋ ರಿಯಾಲ್ಟಿ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಹೈದರಾಬಾದ್ ಮೂಲದ ಫಾರ್ಮಾ ಕಂಪನಿ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿಗೆ ಒಂಬತ್ತು ಕೋಟಿ ರೂಪಾಯಿ ದೇಣಿಗೆಯನ್ನು ನೀಡಿತ್ತು. ಆದರೆ ಮುಂದಿನ ವರ್ಷದಲ್ಲಿ ಯಾವುದೇ ದೇಣಿಗೆಯನ್ನು ನೀಡಿರಲಿಲ್ಲ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಡಿ ರೇಡ್ ಆಯಿತು. ಕಂಪನಿ ನಿರ್ದೇಶಕ ಶರತ್ ಚಂದ್ರ ರೆಡ್ಡಿ ಪೇನಕ ಅವರನ್ನ ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಯಿತು. ಕಂಪನಿಯ ಅಂಗಸಂಸ್ಥೆ ಏರೋ ಇನ್ಫ್ರಾ ಪ್ರೈವೇಟ್ ಲಿಮಿಟೆಡ್ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿಜೆಪಿಗೆ ಒಂದು ಕೋಟಿ ರೂಪಾಯಿಯನ್ನ ನೀಡಿತು. ಹದಿನೈದು, ಸಿಂಟೆಕ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಹಮದಾಬಾದ್ ಮೂಲದ ಕಂಪನಿ ಮೇಲೆ ಡಿಸೆಂಬರ್ ಎರಡ್ ಸಾವಿರದ ಹದಿನೇಳರಲ್ಲಿ ಇಡಿ ರೇಡ್ ಆಯಿತು. ನಲವತ್ತೆಂಟು ಕೋಟಿ ಮೌಲ್ಯದ ಆಸ್ತಿಯನ್ನು ವಶಪಡಿಸಿಕೊಳ್ಳಲಾಯಿತು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕಂಪನಿ ಬಿಜೆಪಿಗೆ ಒಂದು ಕೋಟಿ ರೂಪಾಯಿಯನ್ನ ನೀಡಿತು. ಇನ್ನು ಹದಿನಾರು, ಹಲ್ದಿರಾಮ್ ಸ್ನ್ಯಾಕ್ಸ್ ಪ್ರೈವೇಟ್ ಲಿಮಿಟೆಡ್ ನೂರ ಐವತ್ತು ಕೋಟಿ ರೂಪಾಯಿ ತೆರಿಗೆ ವಂಚನೆ ಆರೋಪದ ಮೇಲೆ ಡಿಸೆಂಬರ್ ಎರಡ್ ಸಾವಿರದ ಹದಿನೆಂಟರಲ್ಲಿ I T ದಾಳಿ ಆಗತ್ತೆ. ಕಂಪನಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಿಜೆಪಿಗೆ ಮೂವತ್ತೊಂದು ಪಾಯಿಂಟ್ ಒಂದು ಒಂದು ಲಕ್ಷ ಮತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ದೇಣಿಗೆಯನ್ನ ನೀಡಿದೆ. ಇನ್ನು ಹದಿನೇಳು, S P M L O metals July ಎರಡ್ ಸಾವಿರದ ಇಪ್ಪತ್ತರಲ್ಲಿ I T ದಾಳಿ ಆಗತ್ತೆ. ಅಣೆಕಟ್ಟು ನಿರ್ಮಾಣ ಒಪ್ಪಂದದಲ್ಲಿ ಅಕ್ರಮದ ಆರೋಪ ಕೇಳಿಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕಂಪನಿ ಬಿಜೆಪಿಗೆ ಐದು ಕೋಟಿ ರೂಪಾಯಿಯನ್ನ ನೀಡಿತು. ಇನ್ನು ಹದಿನೆಂಟು, ಮಹಾಲಕ್ಷ್ಮಿ ಗ್ರೂಪ್ ಅಸ್ಸಾಂ ಮೂಲದ ಕಂಪನಿ ವಿರುದ್ಧ ಅಕ್ರಮಗಳ ಆರೋಪ. ಎರಡ್ ಸಾವಿರದ ಹನ್ನೊಂದರಲ್ಲಿ ಸಿಬಿಐ ದಾಳಿ ಆಗತ್ತೆ. ಕಲ್ಲಿದ್ದಲು ವ್ಯವಹಾರದಲ್ಲಿನ ಅಕ್ರಮ ಪ್ರಕರಣಗಳ ವಿಚಾರಣೆ ಬಾಕಿ ಇದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಿಜೆಪಿಗೆ ಕಂಪನಿ ಎರಡು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏಳು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ರೂಪಾಯಿ ನೀಡಿದೆ. ಕಲ್ಲಿದ್ದಲು ಅಕ್ರಮಗಳ ಕೇಸ್ಗಳ ನಡುವೆಯೂ ಕಂಪನಿಗೆ ಅರುಣಾಚಲ ಪ್ರದೇಶದ ಅತಿ ದೊಡ್ಡ ಕಲ್ಲಿದ್ದಲು ಗಣಿ ಯೋಜನೆಯನ್ನ ನೀಡಲಾಗಿದೆ. ಇನ್ನು ಹತ್ತೊಂಬತ್ತು, ಪೆಸಿಫಿಕ್ ರಫ್ತು ಉದಯಪುರ ಮೂಲದ ಕಂಪನಿ ವಿರುದ್ಧ ಅಕ್ರಮಗಳ ಆರೋಪ ಇದೆ. ಆಗಸ್ಟ್ ಎರಡ್ ಸಾವಿರದ ಹದಿನೈದರಲ್ಲಿ I T ದಾಳಿಯಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕಂಪನಿಯ ಎರಡು ಅಂಗಸಂಸ್ಥೆಗಳ ಮೂಲಕ ಬಿಜೆಪಿಗೆ ಹನ್ನೆರಡು ಕೋಟಿ ರೂಪಾಯಿ ದೇಣಿಗೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಾಖಲಾತಿಗಳು ಮತ್ತು ಹಣಕಾಸು ಅಕ್ರಮಗಳ ಆರೋಪದ ಮೇಲೆ ಸಿಬಿಐ ದಾಳಿಯಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಕಂಪನಿಯಿಂದ ಬಿಜೆಪಿಗೆ ಆರು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಲಾಗುತ್ತೆ. ಅದಾದ ನಂತರವೂ ಮತ್ತೆ ರೇಡ್ ಆಗುತ್ತೆ. ಇನ್ನು ಇಪ್ಪತ್ತು, ಮೇಘಾಲಯ ಸಿಮೆಂಟ್ಸ್ ಲಿಮಿಟೆಡ್ ಅಸ್ಸಾಂ ಮೂಲದ ಕಂಪನಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಬಿಜೆಪಿಗೆ ಒಂದು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ದೇಣಿಗೆ.
ಅದೇ ವರ್ಷ ಇನ್ನೆರಡು ಕಂಪನಿಗಳ ಜೊತೆ ಸೇರಿ ಒಂದೇ ವರ್ಷದಲ್ಲಿ ಬಿಜೆಪಿಗೆ ಒಟ್ಟು ನಾಲ್ಕು ಪಾಯಿಂಟ್ ಎರಡು ಏಳು ಕೋಟಿ ರೂಪಾಯಿ ದೇಣಿಗೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಿಜೆಪಿಗೆ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಯನ್ನ ಕೊಡಲಾಗುತ್ತೆ ಹಾಗೂ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಐವತ್ತು ಲಕ್ಷ ರೂಪಾಯಿ ದೇಣಿಗೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ I T raid ಆಗುತ್ತೆ. ಅದೇ ವರ್ಷ ಕಂಪನಿ ಬಿಜೆಪಿಗೆ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಯನ್ನ ನೀಡಿತು. ಮುಂದಿನ ಹಣಕಾಸು ವರ್ಷದಲ್ಲಿ ಹತ್ತು ಲಕ್ಷ ರೂಪಾಯಿಯನ್ನ ನೀಡಿತು. ಮೇಘಾಲಯ ಸಿಮೆಂಟ್ಸ್ ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಕಾಂಗ್ರೆಸ್ಗೆ ಐವತ್ತು ಲಕ್ಷ ರೂಪಾಯಿಯನ್ನ ನೀಡಿದೆ. ಇನ್ನು ಇಪ್ಪತ್ತೊಂದು I L A B S Technologies Private Limited, Hyderabad ಮೂಲದ ಕಂಪನಿ. ಮೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಕಂಪನಿ ಕಾನೂನು ನ್ಯಾಯಮಂಡಳಿಯ ಅಂದ್ರೆ ಎನ್ ಸಿ ಎಲ್ ಟಿ ಆದೇಶಗಳ ಉಲ್ಲಂಘನೆ ಆರೋಪ ಕೇಳಿಬಂತು. ಎರಡ್ ಸಾವಿರದ ನಾಲ್ಕರಲ್ಲಿ ಐ ಲ್ಯಾಬ್ನಿಂದ ಬಿಜೆಪಿಗೆ ಐದು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಲಾಯಿತು. ಇಪ್ಪತ್ತೆರಡು ಮೈಕ್ರೋ ಲ್ಯಾಬ್ಸ್, ಬೆಂಗಳೂರು ಮೂಲದ ಫಾರ್ಮಾಸ್ಯೂಟಿಕಲ್ ಕಂಪನಿ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಬಿಜೆಪಿಗೆ ಇಪ್ಪತ್ತೊಂದು ಲಕ್ಷ ರೂಪಾಯಿಯನ್ನ ನೀಡಿತ್ತು. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ದೇಣಿಗೆಯ ಮೊತ್ತ ಸುಮಾರು ನಲವತ್ಮೂರು ಪಟ್ಟು ಹೆಚ್ಚಾಗಿತ್ತು. ಒಂಬತ್ತು ಕೋಟಿ ರೂಪಾಯಿಯನ್ನ ನೀಡಲಾಯಿತು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮೂರು ಕೋಟಿ ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಐವತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿಜೆಪಿಗೆ ಯಾವುದೇ ದೇಣಿಗೆ ನೀಡಿರಲಿಲ್ಲ. ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಂಪನಿಗೆ ಸಂಬಂಧಿಸಿದಂತಹ ನಲವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ I T ದಾಳಿ ಆಗುತ್ತೆ. ಮೂರ್ನೂರು ಕೋಟಿ ರೂಪಾಯಿ ತೆರಿಗೆ ವಂಚನೆ ಆರೋಪ ಕೇಳಿಬರುತ್ತೆ. ಅದಾದ ಬಳಿಕ ಒಂದೇ ವರ್ಷದಲ್ಲಿ ಕಂಪನಿ ಬಿಜೆಪಿಗೆ ಎರಡು ಕೋಟಿ ರೂಪಾಯಿಯನ್ನ ನೀಡಿತು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಂಪನಿಯನ್ನ ಆರೋಪ ಮುಕ್ತಗೊಳಿಸಲಾಯಿತು. ಇನ್ನು ಇಪ್ಪತ್ಮೂರು ಸಲಾರ್ಪುರಿಯ ಸತ್ವ, ಬೆಂಗಳೂರು ಮೂಲದ ಕಂಪನಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ತನ್ನ ಎರಡು ಅಂಗಸಂಸ್ಥೆಗಳ ಮೂಲಕ ಬಿಜೆಪಿಗೆ ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿಯನ್ನ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇದರ ಮತ್ತೊಂದು ಅಂಗಸಂಸ್ಥೆಯಿಂದ ಬಿಜೆಪಿಗೆ ನಾಲ್ಕು ಕೋಟಿ ರೂಪಾಯಿ ಹೋಗಿದೆ. ಅದೇ ವರ್ಷ ಪಾಲುದಾರಿಕೆ ಇರುವಂತಹ ಮತ್ತೊಂದು ಕಂಪನಿ ಮೂಲಕ ಬಿಜೆಪಿಗೆ ಐವತ್ತು ಲಕ್ಷ ರೂಪಾಯಿ ದೇಣಿಗೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಂಪನಿ ಮೇಲೆ ಇಡಿ ರೇಡ್ ಆಗುತ್ತೆ. ಮೂರ್ನೂರ ಹದಿನಾರು ಬ್ಯಾಂಕ್ ಖಾತೆಗಳನ್ನ ಸೀಸ್ ಮಾಡಲಾಗುತ್ತೆ. ಅದೇ ವರ್ಷದಲ್ಲಿ ಮತ್ತೆರಡು ಕಂಪನಿಗಳಿಂದ ನಾಲ್ಕು ಕೋಟಿ ಹಾಗೂ ಒಂದು ಪಾಯಿಂಟ್ ಎರಡು ಐದು ಕೋಟಿ ಮೊತ್ತದ ಎರಡು ದೇಣಿಗೆಗಳು ಬಿಜೆಪಿಗೆ ಹೋದವು. ಇಪ್ಪತ್ನಾಲ್ಕು ರಾಮ್ಕೋ ಗ್ರೂಪ್, ತಮಿಳುನಾಡು ಮೂಲದ ಕಂಪನಿ ಎರಡ್ ಸಾವಿರದ ಹದಿನೈದರಲ್ಲಿ ಸಿಬಿಐ ರೈಲ್ವೆ ಸರಕು ಸಾಗಣೆ ಹಗರಣದಲ್ಲಿ ಆರೋಪವನ್ನು ಹೊರಿಸಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಂಪನಿ ಮೇಲೆ ಸಿಸಿಐ ರೇಡ್ ಆಗುತ್ತೆ. ಮೂರು ತಿಂಗಳ ನಂತರ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಂಪನಿ ಬಿಜೆಪಿಗೆ ಎರಡು ಕೋಟಿ ರೂಪಾಯಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಮತ್ತೆ ಐವತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನ ನೀಡಿತು. ಇಪ್ಪತ್ತೈದು ಕೆಪಿಸಿ ಪ್ರಾಜೆಕ್ಟ್ಸ್ ಲಿಮಿಟೆಡ್, ಆಂಧ್ರ ಮೂಲದ ಕಂಪನಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿಜೆಪಿಗೆ ಒಂದು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲೂ ಅದು ಮತ್ತೆ ಬಿಜೆಪಿಗೆ ದೇಣಿಗೆಯನ್ನ ನೀಡಿದೆ. ಆದರೆ ಬರೀ ಐದು ಲಕ್ಷವನ್ನಷ್ಟೇ ಮಾತ್ರ ನೀಡಿತ್ತು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಂಪನಿ ಮೇಲೆ I T raid ನಡೀತು. ಇನ್ನು ಇಪ್ಪತ್ತಾರು ಬ್ರಿಗೇಡ್ ಎಂಟರ್ಪ್ರೈಸಸ್ ಲಿಮಿಟೆಡ್, ಬೆಂಗಳೂರಿನಲ್ಲಿರುವಂತಹ ಕಂಪನಿ ಮೇಲೆ ನವೆಂಬರ್ ಎರಡ್ ಸಾವಿರದ ಹದಿನೇಳರಲ್ಲಿ I T raid ಆಗುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿಗೆ ಕಂಪನಿಯಿಂದ ಒಂದು ಪಾಯಿಂಟ್ ಆರು ಕೋಟಿ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಕೋಟಿ ರೂಪಾಯಿ ದೇಣಿಗೆ ಹೋಗುತ್ತೆ. ಇನ್ನು ಇಪ್ಪತ್ತೇಳು ಬಿಜಿಆರ್ ಮೈನಿಂಗ್ ಇನ್ಫ್ರಾ, ಹೈದರಾಬಾದ್ ಮೂಲದ ಕಂಪನಿ ಇದು. ಇದ್ರ ಮೇಲೆ ಎರಡ್ ಸಾವಿರದ ಹದಿನೇಳರಲ್ಲಿ ಸಿಬಿಐ ಕಂಡುಬೀಳುತ್ತೆ. ಜುಲೈ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದರ ಗಣಿಗಾರಿಕೆ ಒಪ್ಪಂದ ಕೊನೆಗೊಳಿಸಲಾಯಿತು.
ಐದು ತಿಂಗಳ ನಂತರ ಕಂಪನಿಯಿಂದ ಬಿಜೆಪಿಗೆ ಐದು ಕೋಟಿ ರೂಪಾಯಿ ದೇಣಿಗೆ ಹೋಗುತ್ತೆ. ಕಳೆದ ವರ್ಷ ಫೆಬ್ರವರಿಯಲ್ಲಿ ಕಂಪನಿಗೆ ಸುಮಾರು ಇಪ್ಪತ್ತು ಸಾವಿರದ ನಾನ್ನೂರು ಕೋಟಿ ಮೌಲ್ಯದ ಗುತ್ತಿಗೆ ಸರ್ಕಾರದಿಂದ ದೊರೆಯಿತು. ಇನ್ನು ಇಪ್ಪತ್ತೆಂಟು Chennai Green Woods Private Limited July ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ I T ದಾಳಿಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಕಂಪನಿಯಿಂದ ಬಿಜೆಪಿಗೆ ಒಂದು ಕೋಟಿ ರೂಪಾಯಿ ದೇಣಿಗೆ ಹೋಗಿದೆ. ಇನ್ನು ಇಪ್ಪತ್ತೊಂಬತ್ತು ಎಂ ಜಿ ಎಂ ಗ್ರೂಪ್, ಇದು ಚೆನ್ನೈ ಮೂಲದ ಕಂಪನಿ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಡಿ ದಾಳಿಯಾಗುತ್ತೆ. ಇನ್ನೂರ ತೊಂಬತ್ಮೂರು ಪಾಯಿಂಟ್ ಒಂಬತ್ತು ಒಂದು ಕೋಟಿ ಮೌಲ್ಯದ ಆಸ್ತಿ ವಶ ಆಗುತ್ತೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಂಪನಿಯಿಂದ ಬಿಜೆಪಿಗೆ ಒಂದು ಕೋಟಿ ರೂಪಾಯಿ ದೇಣಿಗೆ ಹೋಗುತ್ತೆ. ಇನ್ನು ಮೂವತ್ತು ವಿಶಾಖ ಇಂಡಸ್ಟ್ರೀಸ್, ಮಾಜಿ ಕಾಂಗ್ರೆಸ್ ನಾಯಕ ಜಿ ವಿವೇಕ್ ವೆಂಕಟಸ್ವಾಮಿ ಒಡೆತನದ ಕಂಪನಿ ಇದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸೇರಿದಂತ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ತೊರೆದ ಬಳಿಕ ಇಡಿ ದಾಳಿ ಆಗತ್ತೆ. ವಿವೇಕ್ ಬಿಜೆಪಿಯಲ್ಲಿದ್ದಂತಹ ವೇಳೆ ಕಂಪನಿಯಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಿಜೆಪಿಗೆ ಮೂರು ಕೋಟಿ ರೂಪಾಯಿ ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮೂರು ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಲಾಗತ್ತೆ. ಕೆಲವು ಕಂಪನಿಗಳು ಸರ್ಕಾರದಿಂದ ಲಾಭ ಪಡೆದಿದ್ದು ಬಿಜೆಪಿಗೆ ದೇಣಿಗೆಯನ್ನ ನೀಡಿವೆ ಅನ್ನುವಂತಹ ಆರೋಪನೂ ಇದೆ. ಮಣಿಪುರದ ಸೇನಾಪತಿ ಜಿಲ್ಲೆಯ ಎಸ್ ಎನ್ ಪಾವೆ ಮತ್ತು ಗುಜರಾತ್ನ ಅಗ್ರೋಸೆಲ್ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ ಅಂತಹ ಕಂಪನಿಗಳು ರಸ್ತೆ ನಿರ್ಮಾಣ ಗುತ್ತಿಗೆಗೆ ನಕಲಿ ಬ್ಯಾಂಕ್ ಗ್ಯಾರಂಟಿ ಸಲ್ಲಿಸಿದ್ದಕ್ಕಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ಐದು ವರ್ಷಗಳ ಮಟ್ಟಿಗೆ ಬ್ಯಾನ್ ಆಗಿದ್ದಂತಹ ಎಸ್ ಎನ್ ಪಾವೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನೆಯಡಿಯಲ್ಲಿ ಎಂಟು ಗುತ್ತಿಗೆಗಳನ್ನ ನೀಡಲಾಯಿತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿಜೆಪಿಗೆ ಕಂಪನಿ ಮೂರು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿಯನ್ನ ನೀಡಿತು. ಇನ್ನು ಅಗ್ರೋಸೆಲ್ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸತತವಾಗಿ ಬಿಜೆಪಿಗೆ ದೇಣಿಗೆಯನ್ನ ನೀಡ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ತೊಂಬತ್ತೈದು ಲಕ್ಷ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಐದು ಲಕ್ಷ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮೂರು ಕೋಟಿ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಿಜೆಪಿಗೆ ಒಂದು ಪಾಯಿಂಟ್ ಏಳು ಎರಡು ಕೋಟಿ ರೂಪಾಯಿಯನ್ನ ನೀಡಿದೆ. ಕಚ್ನಲ್ಲಿ ಹದಿನೆಂಟು ಸಾವಿರ ಎಕರೆ ಜಮೀನು ಹಂಚಿಕೆಯಲ್ಲಿ ಅದಕ್ಕೆ ಸರ್ಕಾರದಿಂದ ಅನುಕೂಲ ಆಗಿದೆ ಅನ್ನುವಂಥ ಆರೋಪ ಇದೆ. ಇದು ಕೇವಲ ಮೂವತ್ತು ಕಾರ್ಪೊರೇಟ್ ಕಂಪನಿಗಳಿಂದ ಬಿಜೆಪಿಗೆ ಮೋದಿ ಸರ್ಕಾರ ಪಡೆದುಕೊಂಡಿರುವಂತಹ ದೇಣಿಗೆಗಳ ವಿವರ. ನ್ಯೂಸ್ ಲಾಂಡ್ರಿ ಹಾಗೂ ನ್ಯೂಸ್ ಮಿನಿಟ್ ತನಿಖೆಯಲ್ಲಿ ಸಿಕ್ಕಿರುವಂತಹ ವಿವರಗಳು ಇವು. ಇನ್ನು ವಿವರ ಸಿಗದೇ ಇರುವಂತಹ ಅದೆಷ್ಟು ಕಂಪನಿಗಳಿವೆಯೋ ಗೊತ್ತಿಲ್ಲ. ನ್ಯೂಸ್ ಲಾಂಡ್ರಿ ಹಾಗೂ the news minute ಇವೆರಡು ಸ್ವತಂತ್ರ ಮಾಧ್ಯಮ ಸಂಸ್ಥೆಗಳು. ದೊಡ್ಡ ದೊಡ್ಡ ಚಾನೆಲ್ಗಳು, ಪತ್ರಿಕೆಗಳು ಮಾಡಬೇಕಾದಂಥ ಈ ತನಿಖಾ ವರದಿಯನ್ನ ತೀರಾ ಸೀಮಿತ ಸಂಪನ್ಮೂಲ ಇರುವಂತಹ ಈ ಎರಡು ಮಾಧ್ಯಮ ಸಂಸ್ಥೆಗಳು ಮಾಡ್ತಾ ಇವೆ. ನೀವು ತಿಳಿದುಕೊಳ್ಳಲೇಬೇಕಾದಂಥ ಕಟು ಸತ್ಯವನ್ನ ತಂದು ನಿಮ್ಮ ಮುಂದಿಟ್ಟಿವೆ. ಅದಕ್ಕಾಗಿ ಆ ಎರಡು ಸಂಸ್ಥೆಗಳು ತಿಂಗಳುಗಟ್ಟಲೆ ಶ್ರಮ ಹಾಕಿವೆ ಮತ್ತು ಖರ್ಚು ಮಾಡಿವೆ. ಇಂಥ ಮಾಧ್ಯಮ ಸಂಸ್ಥೆಗಳನ್ನು ಆರ್ಥಿಕವಾಗಿ ಬೆಂಬಲಿಸೋದು ಅದರ ಓದುಗರ, ವೀಕ್ಷಕರ ಜವಾಬ್ದಾರಿಯಾಗಿದೆ. ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಅವೆರಡೂ ಸಂಸ್ಥೆಗಳ ಸಬ್ಸ್ಕ್ರಿಪ್ಷನ್ ಲಿಂಕನ್ನು ಕೊಟ್ಟಿದ್ದೀವಿ. ದಯವಿಟ್ಟು ನಿಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಚಂದ ಕೊಟ್ಟು ಅವುಗಳ ಮೆಂಬರ್ ಆಗಿ ಸಹಕರಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.